ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನೀವೆಲ್ಲರೂ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರುತ್ತೆ, MY NEEDZ ಅನ್ನೋದು ಫ್ಲಿಪ್ಕಾರ್ಟು ಮತ್ತು Amazon ಅಂತಲೇ ಕೆಲಸ ಮಾಡ್ತದೆ ಮತ್ತು ಅದರಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ, ಯಾವ ಯಾವ ಥರ ಆದಾಯ ಬರುತ್ತೆ ಅನ್ನೋದ್ರ ಕುರಿತು ನಾನು ಹೇಳ್ತೇನೆ. ಮತ್ತು ಅದರಲ್ಲಿ ಬಂದು ಏನೇನು ಸೌಲಭ್ಯಗಳು ಅಂತ ಹೇಳಿದ್ರೆ, recharge ಆಗಲಿ, ಕರೆಂಟ್ ಬಿಲ್ ಆಗಲಿ, ಡಿಶ್ ಬಿಲ್ ಆಗಲಿ, ಮತ್ತು ಬಸ್ ಟಿಕೆಟ್ ಆಗಲಿ, ರೈಲು ಆಗಲಿ, ವಿಮಾನ ಆಗಲಿ, ಇಂಥವು ಎಲ್ಲವುದ್ರ ಬಗ್ಗೆ ನಾವು ಇಂಥದನ್ನು ನಾವು recharge ಮಾಡ್ಕೊಳ್ಬೋದಾ, ಇಲ್ಲ ಬಸ್ ಆಗಲಿ, ವಿಮಾನ ಆಗಲಿ, ರೈಲಾಗಲಿ ಟಿಕೆಟ್ ಬುಕ್ ಮಾಡ್ಕೊಳ್ಬೋದಾ ಅನ್ನೋದ್ರ ಕುರಿತು ನಾವು ಈಗ ಡಿಸ್ಕಷನ್ ಮಾಡೋಣ. ಈಗ MY NEEDZ ಅನ್ನೋದು ರಿಲೀಸ್ ಮಾಡೋದಕ್ಕಿಂತ ಮೊದಲು ಇದ್ರ ಬಗ್ಗೆ ನೀವು ತುಂಬ ವಿಷಯಗಳನ್ನು ತಿಳ್ಕೊಳ್ಬೇಕು. ಅನೇಕ ವಿಷಯಗಳ ಬಗ್ಗೆ ನಿಮಗೆ ಈಗಾಗಲೇ ನಾನು ತಿಳಿಸಿರುತ್ತೇನೆ, ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಸಹಿತ ಹಾಕಿರುತ್ತೇನೆ. ಯಾಕೆಂದರೆ ಬಹಳ ಬಹಳ ಜನರಿಗೆ ಅನುಮಾನಗಳು, ಕೆಲವು ವಿಷಯಗಳ ಬಗ್ಗೆ ಉತ್ತರನೇ ಇರೋದಿಲ್ಲ. ನಾವು ಏನು ಹೇಳ್ತೀವಿ ಕೇಳಿದ್ರೆ ಸಹಿತ ನಮಗೆ ಉತ್ತರನೇ ಕೊಡೋದಿಲ್ಲ, ಅದರ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ ಅನ್ನೋದ್ರ ಕುರಿತು ನಿಮಗೆ ಸಾಕಷ್ಟು ವಿಷಯಗಳು, ಗೊಂದಲಗಳು ಇದ್ದೇ ಇರ್ತವೆ. ಮತ್ತು ಇದರಲ್ಲಿ ಗೊಂದಲಗಳು ನಾವು ಮೈ ನೀಡ್ಸನ್ನು ಓಪನ್ ಮಾಡಿ ನಾವು ಯೂಸ್ ಮಾಡೋ ಟೈಮ್ನಲ್ಲಿ ಸಾಕಷ್ಟು ಇಂಥ ಅನುಮಾನಗಳು ನಿಮಗೆ ಕಾಣಿಸುತ್ತಲೇ ಇರ್ತವೆ. ಯಾಕೆಂತೇಳಿದರೆ, ಒಂದು ಹೊಸ ಪ್ರಾಜೆಕ್ಟ್ ಬಂದರೆ, ಹಳೆಯದರಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಬಂದರೆ ಏನಾದರೂ ನಾವು ತಿದ್ದುಪಡಿ, ನಾವು ಬದಲಾವಣೆಗಳು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಏನೇನು ಸಮಸ್ಯೆಗಳು ಬರ್ತಾ ಇದ್ದಾವೆ ಅನ್ನೋದು. ಹಳೆಯದ್ರಲ್ಲಿ ಆದರೆ ಏನಾದರೂ ಅದರಲ್ಲಿ ಸಹಿತ ಸಮಸ್ಯೆಗಳು ಬಂದರೆ ಅದರಲ್ಲಿ ಡೆವಲಪ್ಮೆಂಟ್ ಮಾಡ್ತಿರ್ತಾರೆ. ಹೀಗೆ ಡೌಟ್ಗಳು ಬರ್ತಕ್ಕಂಥದ್ದು ಸಾಮಾನ್ಯ. ಡೌಟ್ಗಳು ಬಂದಂತೆಲ್ಲ ಅದರಲ್ಲಿ ಡೆವಲಪ್ಮೆಂಟು ಸಮಸ್ಯೆಗಳು ಸಾಲ್ವ್ ಮಾಡ್ಕೊಳ್ತಾ ಹೋಗ್ತಾರೆ. ಮತ್ತು ನಾವು ಫೇಸ್ ಮಾಡಿದಾಗ, ಅಂದರೆ ಹೊಸ ಹೊಸ ಸಮಸ್ಯೆಗಳು ಬಂದಾಗ ನಮಗೆ ಓ ಇದಾ ಅಂತೇಳಿ ನಮ್ಗೆ ಗೊತ್ತಾಗ್ತದೆ. ಉದಾಹರಣೆಗೆ ಮೈ ನೀಡ್ಸ್ನಲ್ಲಿ ನೀವು ಯಾರಿಗಾದರೂ ಪೇಮೆಂಟ್ ಮಾಡ್ಕೋಬೇಕು, ಪೇಮೆಂಟ್ ಮಾಡ್ಬೇಕಂತೇಳಿದರೆ, ಉದಾಹರಣೆಗೆ ಇಲ್ಲ ಯಾವುದೋ ಒಂದು ಏರ್ಟೆಲ್ಗೆ recharge ಮಾಡಿದಾಗ ಪ್ರತಿಯೊಂದು ನಿಮ್ಮ ಫೋನ್ಪೇನಲ್ಲಿ ನಿಮ್ಮ ಹತ್ತಿರ ಯಾವುದಾದ್ರೂ ಇದ್ದರೆ, ಅಂದರೆ ಫೋನ್ಪೇ ಮೂಲಕ ಆಗಲಿ, ಗೂಗಲ್ ಪೇ ಆಗಲಿ, ಪೇಟಿಎಮ್ ಆಗಲಿ, ಇನ್ನು ಯಾವುದ್ಯಾವುದ್ರ ಮೂಲಕ ನೀವು recharge ಮಾಡ್ಕೊಳ್ತೀರ. ಅದರಿಂದ ಡೈರೆಕ್ಟಾಗಿ ಏರ್ಟೆಲ್ ಕಂಪ್ನಿಗೆ, ಏರ್ಟೆಲ್ ನಮ್ಮ ಸಿಮ್ಗೆ recharge ಮಾಡ್ಕೊಳ್ತೇವೆ, recharge ಆಗ್ತದೆ, ಹೌದಾ? ಇದರಲ್ಲಿ ನೀವು ಕಳಿಸಿದ ಕ್ಯಾಶ್ ಏನು ಇದೆಯೋ, ಇದರಲ್ಲಿ ನೀವು ಕಳಿಸಿದ ಕ್ಯಾಶ್ ಏನಿದೆಯೋ ನಮ್ಮ ಫೋನ್ಪೇ ಮೂಲಕ, ಗೂಗಲ್ ಪೇ ಮೂಲಕ ಅದು recharge ಆಗ್ತದೆ, ಹೌದು ತಾನೆ? ಅದು ಏರ್ಟೆಲ್ಗೆ ನಮ್ಮ ಸಿಮ್ಮಿಗೆ recharge ಆಗ್ತದೆ. ಅದೇ ಥರ ಅದು ಡೈರೆಕ್ಟಾಗಿ ನಾ ಇನ್ನೊಂದು ಅದೇ ಥರ ಮತ್ತು ಅದನ್ನು ಡೈರೆಕ್ಟಾಗಿ ನಾವು recharge ಮಾಡಿದ ತಕ್ಷಣ ಯಾರಿಗೋ ಒಬ್ರಿಗೆ ಹೋಗಿ ಇನ್ನೊಬ್ರು ಬಿದ್ದು ಅವರಿಂದ ಇದು ಬರುತ್ತೆ ಅನ್ನೋದೇನಿಲ್ಲ, ಹೌದು ತಾನೆ? ಅದೇ ಥರ ಮೈ ನೀಡ್ಸ್ನಲ್ಲಿ ಸಹಿತ ಡೈರೆಕ್ಟಾಗಿ ಅದೇ ಕಂಪ್ನಿಗೆ ನೀವು ಪೇಮೆಂಟು ಹೋಗ್ತದೆ. ಅಂದರೆ ಅದು ಏರ್ಟೆಲ್ಗೆ recharge ಆಗ್ತದೆ. ಮತ್ತು ನೀವು ಈ ಹಿಂದೆ recharge ಹೇಗೆ ಮಾಡ್ಕೊಂಡಿದ್ದೀರ ಅದೇ ಥರನೇ recharge ಆಗ್ತದೆ ಈ ಮೈ ನೀಡ್ಸ್ನಲ್ಲಿ. ಇಂಡಿಯಾದಲ್ಲಿ ಎಲ್ಲಿಯಾದರೂ ನೀವು ಮಾಡ್ಕೊಳ್ಬಹುದು. ನೀವು ಹೇಗೆ ವರ್ಕ್ ಮಾಡ್ತಿದ್ದೀರಾ ಹಾಗೆ ಇರ್ತದೆ. ನಮ್ಮ ಆ್ಯಪ್ನೊಳಗಡೆ ಅಂದರೆ ಮೈ ನೀಡ್ಸ್ ಆ್ಯಪ್ನೊಳಗಡೆ ಹೋಗಿ ನೀವು ರೀಚಾರ್ಜ್ಗೆ ಯಾವ ನೆಟ್ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀರ, ಅಂದರೆ ಫೋನ್ಪೇ ಆಗಲಿ, ಗೂಗಲ್ ಪೇ ಆಗಲಿ, ಪೇಟಿಎಮ್ ಆಗಲಿ, UPI payment ಆಗಲಿ, ಯಾವುದ್ರ ಮೂಲಕ ನೀವು ಮಾಡಬೇಕಂತ ಇದು ಅಂದ್ಕೊಂಡಿದ್ದೀರ ಅದ್ರ ಮೂಲಕ ನೀವು recharge ಮಾಡ್ಬೋದು. ಯಾವ ಯಾವುಗಳನ್ನು recharge ಮಾಡ್ಬೋದು ಅಂತೇಳಿದರೆ ನೀವು ಸುಮ್ಮನೆ ಜಸ್ಟ್ ನಾನು ಎಕ್ಸಾಂಪಲ್ ಕಡಿಮೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಸಾಕಷ್ಟು ನಮಗೆ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ಈ ಡಿಶ್ ಬಿಲ್ recharge ಮಾಡ್ಕೊಳ್ಬೋದು, power bill, current bill recharge ಮಾಡ್ಕೊಳ್ಬೋದು. ಮತ್ತು ಕಟ್ಟಬೇಕು, ಯಾರು ನೀವು ಕಟ್ಟಬೇಕಂತ ಅಂದ್ಕೊಂಡಿದ್ದೀರ, ನೀವು ಈ ಹಿಂದೆ ಹೇಗೆ ಕಟ್ತಿದ್ದೀರ ಹಾಗೇ ಕಟ್ಟಬಹುದು. ಯಾವ ಬದಲಾವಣೆಗಳು ಸತಿ ಇರೋದಿಲ್ಲ. ಬಟ್ ಆದರೆ ಮೈ ನೀಡ್ಸ್ನಲ್ಲಿ ಹೋಗಿ ಕಟ್ಟುವುದರಿಂದ ನಮ್ಮೆಲ್ಲರಿಗೂ ಉಪಯೋಗ ಇರ್ತದೆ. ಮತ್ತು ಯುಟಿಲಿಟಿಗಾಗಲಿ, MPCಗಾದ್ರಾಗಲಿ ಅನೇಕ ವಿಧದಲ್ಲಿ ನಿಮಗೆ ಉಪಯೋಗಗಳು ಬರ್ತವೆ, ಉಪಯೋಗಗಳು ಇರ್ತವೆ, ಅನೇಕ ಲಾಭಗಳು ಇರ್ತವೆ ಅಂತ. ಅದೇ ನೀವು ಡೈರೆಕ್ಟಾಗಿ ಹೋಗಿ ಯಾವುದೋ ಒಂದು recharge ಸೆಂಟ್ರಿಗೆ ಹೋಗಿ recharge ಮಾಡಿಕೊಂಡ್ರೆ ಅದರಿಂದ ಏನು ನಿಮಗೆ ಬೆನಿಫಿಟ್ಸ್ ಇರೋದಿಲ್ಲ. ನಮಗೆ ಉಪಯೋಗ ಇರೋದಿಲ್ಲ ಅಂತಂದಮೇಲೆ ನಾವು ಏನು ಮಾಡಬೇಕು? ಮೈ ನೀಡ್ಸ್ ಆ್ಯಪನ್ನು ನಾವು ಬಳಸ್ಕೊಂಡು ಅದರಲ್ಲಿ ನಾವು ಯೂಸ್ ಮಾಡಿಕೊಂಡ್ರೆ ನಮಗೆ ಪ್ರತಿಯೊಂದರಲ್ಲಿ ಉಪಯೋಗ ಇರುತ್ತೆ, ಲಾಭ ಇರುತ್ತೆ, ಇನ್ಕಮ್ ಬರ್ತದೆ. ಈಗ ನಾವು ಒಂದು ಸಿನಿಮಾ ಟಿಕೆಟ್ ಆಗಲಿ ತೆಗೆದುಕೊಂಡಿದ್ದೇವೆ ಅಂತ ಅಂದ್ಕೊಳ್ಳಿ. ಈ ಹಿಂದೆ ಈ ಸಿನಿಮಾ ಟಿಕೆಟನ್ನು ಈ ಹಿಂದೆ ಹೇಗೆ ಆನ್ಲೈನಲ್ಲಿ ತೆಗೆದುಕೊಳ್ತಾ ಇದ್ದೀವೋ ಹಾಗೆ ಇದರಲ್ಲಿ ತೆಗೆದುಕೊಳ್ಳಬಹುದು. ಇಲ್ಲಿ ತಕ್ಷಣದಲ್ಲೇ ರೀಚಾರ್ಜ್ಗಳು ಆಗ್ತದೆ. ಇದರಲ್ಲಿ ಮೈ ನೀಡ್ಸ್ನಲ್ಲಿ ಸಹ ಹಾಗೆ ಇರ್ತದೆ. ಸಿನಿಮಾದಾಗಲಿ, ಬಸ್ ಟಿಕೆಟ್ ಆಗಲಿ, ಫ್ಲೈಟ್ ಟಿಕೆಟ್ ಆಗಲಿ ಮತ್ತು ರೈಲ್ ಟಿಕೆಟ್ ಆಗಲಿ ನೀವು ಬುಕ್ ಮಾಡಬಹುದು. Same as it is same. ಆದರೆ ನಿಮಗೆ ನಾವು ಮೈ ನೀಡ್ಸಲ್ಲೇ ಯಾಕೆ ಮಾಡ್ಬೇಕಂತ ಹೇಳಿದರೆ ನಮಗೆ ಒಂದಿಷ್ಟು ಲಾಭ ಬರ್ತದೆ, ನಮಗೊಂದಿಷ್ಟು ಇನ್ಕಮ್ ಬರ್ತದೆ. ನಾವು ಯಾರಿಗೋ ಒಬ್ಬರು ಲಾಭ ಮಾಡೋದ್ರಿಂದ ನಮ್ಮನ್ನು ನಾವು ಲಾಭ ಮಾಡ್ಕೊಳ್ಬೇಕಂತ ಹೇಳಿದರೆ ಇದರಲ್ಲಿ ನಾವು recharge ಮಾಡ್ಕೊಳ್ಬೇಕು. ನಾವು ಇದರಲ್ಲಿ ಸಾಮಾನುಗಳನ್ನು, ಪ್ರತಿಯೊಂದು ವಸ್ತುಗಳನ್ನು ನಾವು ಮಾರಾಟ ಮಾಡ್ಬೋದು, ಕೊಂಡ್ಕೊಳ್ಬಹುದು. ಇದರಲ್ಲಿ ಮಾಡಿದರೆ ನಾವು ಅಲ್ಲಿ ನೀವು ಡೈರೆಕ್ಟಾಗಿ ಕೊಂಡ್ಕೊಳ್ಳೋ ರೇಟ್ ಏನಿರುತ್ತೋ ಅದೇ ರೇಟ್ಗೆ ಇಲ್ಲಿ ಸಿಗುತ್ತೆ. ಬಟ್ ಆದರೆ ನಮ್ಗೆ ಇನ್ಕಮ್ಮು, ಬಟ್ ಆದರೆ ನಮಗೆ ಲಾಭ ಬರೋ ಥರ ಇಲ್ಲಿದೆ. ಪ್ರತಿಯೊಬ್ಬರು ಮೈ ನೀಡ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್.
Flipkart, Amazon ಹೇಗೆ ಕೆಲಸ ಮಾಡ್ತದೆ ಹಾಗೆ ಕೆಲಸ ಮಾಡ್ತದೆ. ಝೊಮ್ಯಾಟೊ ಹೇಗೆ ಕೆಲಸ ಹಾಗೆ ಕೆಲಸ ಮಾಡ್ತದೆ. ಇದರಲ್ಲಿ ಪ್ರತಿಯೊಂದು ನಾವು ಆರ್ಡ್ರ್ ಮಾಡ್ಬೋದು. ಆಹಾರದಾಗಲಿ, ಫುಡ್ ಆಗಲಿ, ತರಕಾರಿ ಮಾರಬಹುದು. ನಮ್ಮಲ್ಲಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ನಾವು ಮಾರಾಟ ಮಾಡ್ಬೋದು, ಕೊಂಡುಕೊಳ್ಬಹುದು. ಎಲ್ಲ A to Z, A ಇಂದ ಹಿಡಿದು ಝಡ್ವರೆಗೆ ಇದೆ ರೀ ಇದರಲ್ಲಿ. ಅದಕ್ಕಾಗಿನೇ ಫ್ರೆಂಡ್ಸ್, my needs ಅನ್ನೋದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಲ್ಲಿ ನೀವು ಸೇರಿಕೊಂಡು, ಸುಮ್ಮನೆ ಸೇರಿಕೊಂಡು ಅವ್ರಿಗೆ ಇವ್ರಿಗೆ ಲಿಂಕ್ ಕೊಟ್ಟು ನೀವು ದೊಡ್ಡ ಮಟ್ಟದಲ್ಲಿ ಆದಾಯವನ್ನು ಗಳಿಸಬಹುದು. ಅಷ್ಟರ ಮಟ್ಟಿಗಿದೆ ಇದು. ಒಳ ಮರ್ಮ ಒಳ ಹೊಕ್ಕೊಂಡು ನೋಡಿದ್ರೇ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ರಿಗೂ ಈ ವಿಷಯ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.